ನಮಸ್ಕಾರ ಸ್ನೇಹಿತರೆ, Srushree ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ವಿಜಯಪುರದ ಇತಿಹಾಸ ಅಂದಾಕ್ಷಣ ನಮಗೆ ಗೋಲ್ ಗುಂಬಜ್ ನೆನಪಾಗುತ್ತದೆ. ಆದರೆ ಅದೇ ವಿಜಯಪುರದ ಮಣ್ಣಿನಲ್ಲಿ ಸುಲ್ತಾನರನ್ನೇ ಬೆರಗುಗೊಳಿಸಿದ ಒಂದು ಶಕ್ತಿಶಾಲಿ ದೈವವಿದೆ, ಅದುವೇ ತೊರವಿ ನರಸಿಂಹಸ್ವಾಮಿ. ಇಂದು ನಾವು ಈ ದೇವಸ್ಥಾನದ ಅದ್ಭುತ ಪವಾಡಗಳು ಮತ್ತು ಸುಲ್ತಾನರ ಕಾಲದಲ್ಲಿ ನಡೆದ ರೋಚಕ ಇತಿಹಾಸವನ್ನು ತಿಳಿಯೋಣ. ಆದಿಲ್ ಶಾಹಿಗಳ ಕಾಲದ ಪವಾಡ. ಇತಿಹಾಸದ ಪುಟಗಳನ್ನು ತಿರುವಿದಾಗ ಒಂದು ಅಚ್ಚರಿಯ ಕತೆ ಸಿಗುತ್ತದೆ. ವಿಜಯಪುರವನ್ನು ಆದಿಲ್ ಶಾಹಿ ಸುಲ್ತಾನರು ಆಳುತ್ತಿದ್ದಾಗ ಈ ದೇವಸ್ಥಾನದ ಪ್ರಭಾವವನ್ನು ಕಂಡು ಕೆಲವರು ಇದನ್ನು ವಶಪಡಿಸಿಕೊಳ್ಳಲು ಅಥವಾ ತೊಂದರೆ ನೀಡಲು ಸಂಚು ರೂಪಿಸಿದ್ದರು. ಆದರೆ ಅದೇ ಸಮಯದಲ್ಲಿ ವಿಜಯಪುರದಲ್ಲಿ ಭೀಕರ ಬರಗಾಲ ಆವರಿಸಿತ್ತು. ಎಲ್ಲಿಯೂ ಹನಿ ನೀರಿಲ್ಲದೆ ಜನ ತತ್ತರಿಸುತ್ತಿದ್ದರು. ಆಗ ಒಂದು ಪವಾಡ ನಡೆಯಿತು. ತೊರವಿ ನರಸಿಂಹ ದೇವಸ್ಥಾನದ ಆವರಣದಲ್ಲಿದ್ದ ಸಣ್ಣ ಬಾವಿಯಲ್ಲಿ ಸಮೃದ್ಧವಾಗಿ ನೀರು ಉಕ್ಕಿ ಬರುತ್ತಿತ್ತು. ಎಷ್ಟೇ ಜನ ನೀರು ಕೊಂಡೊಯ್ದರೂ ಆ ಬಾವಿ ಬತ್ತಲೇ ಇಲ್ಲ. ಈ ದೃಶ್ಯ ಕಂಡ ಸುಲ್ತಾನನಿಗೆ ಈ ಕ್ಷೇತ್ರದ ದೈವಿಕ ಶಕ್ತಿಯ ಅರಿವಾಯಿತು. ತೊಂದರೆ ಕೊಡಲು ಬಂದ ಸುಲ್ತಾನನೇ ಶರಣಾಗಿ ದೇವಸ್ಥಾನದ ಪೂಜಾ ಕೈಂಕರ್ಯಗಳಿಗೆ ಜಮೀನನ್ನು ದತ್ತಿಯಾಗಿ ನೀಡಿದನು. ಇಂದಿಗೂ ಕೂಡ ಇದು ಭಾವೈಕ್ಯತೆಯ ಸಂಕೇತವಾಗಿ ನಿಂತಿದೆ. ಇದೇ ದೇವಸ್ಥಾನದ ಮತ್ತೊಂದು ವಿಶೇಷವೆಂದರೆ ಇಲ್ಲಿನ ಆಧ್ಯಾತ್ಮಿಕ ಶಕ್ತಿ. ಹದಿನೈದನೇ ಶತಮಾನದ ಮಹಾನ್ ಕವಿ ಕುಮಾರ ವಾಲ್ಮೀಕಿ ಅಂದರೆ ನರಹರಿ ಅವರು ಈ ದೇವಸ್ಥಾನದ ಗರ್ಭಗುಡಿಯ ಮುಂದೆ ಕುಳಿತು ತಪಸ್ಸು ಮಾಡಿದ್ದರು. ಅವರಿಗೆ ಸ್ವಾಮಿಯ ದರ್ಶನ ನೀಡಿ ಪ್ರೇರೇಪಿಸಿದ್ದರಿಂದಲೇ ಜಗತ್ ಪ್ರಸಿದ್ಧ ತೊರವಿ ರಾಮಾಯಣ ಜನ್ಮ ತಾಳಿತು. ಅವರು ತಮ್ಮ ಕಾವ್ಯದ ಪ್ರತಿ ಸಾಲಿನಲ್ಲೂ ತೊರವಿ ನರಸಿಂಹನನ್ನೇ ಸ್ಮರಿಸಿದ್ದಾರೆ. ಈ ದೇವಸ್ಥಾನದ ದರ್ಶನದ ಉಪಯೋಗಗಳು. ಭಕ್ತರ ನಂಬಿಕೆಯಂತೆ ಈ ಕ್ಷೇತ್ರಕ್ಕೆ ಭೇಟಿ ನೀಡುವುದರಿಂದ ಹಲವಾರು ಪ್ರಯೋಜನಗಳಿವೆ. ತ್ವರಿತಾಲಯ ಎಂದರೆ ಬೇಗನೆ ಫಲ ನೀಡುವವನು. ಕಷ್ಟದಲ್ಲಿರುವ ಭಕ್ತರು ಇಲ್ಲಿ ಬಂದು ಬೆಲ್ಲದ ಆರತಿ ಹಚ್ಚಿದರೆ ಅವರ ಸಂಕಷ್ಟಗಳು ಬೇಗನೆ ದೂರವಾಗುತ್ತವೆ ಎಂಬ ನಂಬಿಕೆ ಇದೆ. ಇದೊಂದು ಗುಹಾಂತರ ದೇವಸ್ಥಾನವಾಗಿದ್ದು ಇಲ್ಲಿನ ಶಾಂತ ಪರಿಸರವು ಎಂತಹ ಒತ್ತಡದಲ್ಲಿದ್ದವರಿಗೂ ನೆಮ್ಮದಿ ನೀಡುತ್ತದೆ. ಇಲ್ಲಿ ನರಸಿಂಹನ ಜೊತೆಗೆ ಶಿವನ ಸಾನ್ನಿಧ್ಯವೂ ಇರುವುದರಿಂದ ಭಕ್ತರಿಗೆ ಇಬ್ಬರೂ ದೇವತೆಗಳ ಅನುಗ್ರಹ ಒಂದೇ ಕಡೆ ಸಿಗುತ್ತದೆ. ಸ್ನೇಹಿತರೆ, ಇತಿಹಾಸದ ಏಳು ಬೀಳುಗಳ ನಡುವೆಯೂ ತನ್ನ ದಿವ್ಯ ಶಕ್ತಿಯನ್ನು ಉಳಿಸಿಕೊಂಡು ಬಂದಿರುವ ತೊರವಿ ನರಸಿಂಹನ ದರ್ಶನ ಒಮ್ಮೆಯಾದರೂ ಮಾಡಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇಂತಹ ಮತ್ತಷ್ಟು ರೋಚಕ ಐತಿಹಾಸಿಕ ಕಥೆಗಳಿಗಾಗಿ ನಮ್ಮ Srushree ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.